ನಿರ್ಮಲವ, ನುಗ್ಗಿ ತಪ್ಪಲದ್ದು ಪಲ್ಯ ಮಾಡ್ತೀನ ತಗೋ. ಎಟಕೊಂಡ ತಂದಿದ್ರ ಮನ್ಯಾಗ, ಅದಕ್ಕೆ ನಿನ್ಗಟ್ ಕೊಟ್ಟು ಹೋದ್ರಾತಂತ ಬಂದೆ. ಏ ಮಾಡ್ತೀನಿ ತಗೋಬಿ, ನನಗೂ ಪಲ್ಯ ಮಾಡಕ್ಕೆ ಏನೂ ಇದ್ದಿದ್ದಿಲ್ಲ. ಅದನ್ನ ಒಂದಿಟ್ಟು ಬ್ಯಾಳಿ ಕುದಿಸಿ ಮಾಡಿಬಿಡ್ತೀನಿ, ಎರಡು ಹೊತ್ತಿಗೂ ಅದು ಆಗುತ್ತೆ. ಏನು ನಾನು ಒಂದ ಕಾಳ ಒಂದು ಎಂಟು ರೊಟ್ಟಿ ಬಡ್ಕೊಂಡೆ ಅಂದ್ರೆ ಮೂರು ಹೊತ್ತು ಹಾಕವ್ ನನಗೂ. ಒಂದಿಟ್ಟು ಒಂದು ಹಿಡಿ ಅನ್ನ ಮಾಡ್ಕೊಂಡ್ಬಿಡ್ತೀನಿ, ಮುಗಿದು ಹೋತವ ಯವ್ವ. ಹೊಳ ಮಳ ಒಟ್ಟ ಹೊಲಿ ಹೋಗಂಗಿಲ್ಲಮ್ಮ. ನಿನ್ನ ಪರಿಸ್ಥಿತಿ ಯಾರಿಗೆ ಬರ್ಬಾರ್ದವ? ಏನಯ್ಯವ, ಆ ಗಾಂಡಿದ್ದು ಇಲ್ಲಾರ್ದಂಗ, ಆ ತ ಒಡ ಊಟದಾಕಿದ್ದು ಇಲ್ಲಾರ್ದಂಗ ಎಂಥ ಪರಿಸ್ಥಿತಿನೇ ಯವ್ವ ನಿರ್ಮಲಾ ನಿಂದು. ನಾನು ಅಂತ ಕೊಟ್ಟಿ ನಶೀಬ್ದಾಗ ಹುಟ್ಟಿನವ, ಮತ್ತೆ ಇನ್ನೇನು ಮಾಡೋಕ್ಕಾಗತ್ತ? ಮತ್ತೆ ಇನ್ನೇನು ಎಲ್ಲಾರು ಬಿಟ್ಟು ಹೋಗ್ಯಾರ ಅಂತೇಳಿ ಏನು ಊರ್ಲ ಹಾಕೊಂಡು ಸಾಯೋದೈತಾ? ಹಂಗೇನು ಮಾಡೋಕ್ಕಾಗತ್ತೆ ಹೇಳವ? ಏನೋ ಹೇಳ್ಬೇಕಂದೆ. ಏ ಮಮ್ಮಿ, ನನ್ನ ಯಾಕೆ ಇಲ್ಲಿ ಕರ್ಕೊಂಬಂದಿ? ಊರೂರು ಗಾರ್ದಾಗ ಬಿಸಿಲು ನೋಡಿದ್ರೆ ಆ ನಮೂನಿ ಐತಿ, ಎದಕ್ಕೆ ಕರ್ಕೊಂಬಂದ್ಯಾ ಮಮ್ಮಿ ನನ್ನಿಲ್ಲ? ನಿನಗೇನು ಗೊತ್ತೈತಿ, ಒಂದಿಟ್ಟ ಸುಮ್ಮನೆ ಇರು. ಅಲ್ಲ, ಆ ನೀಲವ್ರ ಅಕ್ಕನ ಮಾತಾಡ್ಸಿ ಏನು ಮಾಡಾಕಿ? ನಿನಗೇನು ಲಾಭ ಐತೆ ಆಕಿಯಿಂದ? ಲಾಭ ಇದ್ದಲ್ಲಿನ ಈಗ ನಾನು ಆ ನೀಲವ್ರ ಅಕ್ಕನ ಕೂಡ ಮಾತಾಡಕ್ ಹೊಂಟಿರೋದು. ಏನಂತ ಲಾಭ ಇರೋದು? ಆ ನೀಲವ್ಗ ಈಕಿ ನಮ್ಮ ಸಕ್ಕಿರಲ್ಲ, ಹ್ಞೂ ಒಟ್ಟು ಈಗ ಆಕಿನ ದತ್ತಕ್ಕೆ ತೊಗೊಂಡಾಳ. ಆಕೆ ಏನೋ ಬಂಗಾರ ಬಂಗಾರ ಜಗ್ಗ ಮಾಡಿಲ್ಲ, ಆಕಿದು ಒಂದಿಟ್ಟು ಹೆಸರಲ್ಲಿ ಆಸ್ತಿ ರೊಕ್ಕ ಪಕ್ಕ ಐತಿ. ಹಾಂ, ಅದನ್ನ ಒಟ್ಟು ನೀಲವ್ಗ ಮಾಡಿ ಹೊಕ್ಕಳ. ಆಕೆ ಆಕಿಗೆ ಮಾಡಿದ್ರೆ ನಿನಗೇನು ಸಂಕಟ? ಅದೆಲ್ಲ ನಿನಗೆ ಎದಕ್ಕೆ ಬೇಕು? ಕಪಾಳಿಗೆ ಎರಡು ಕೊಟ್ಟನೆ ಅಂದ್ರೆ ಮೂವತ್ತೆರಡು ಹಲ್ಲು ಬಳ ಬಳ ಉದುರು ಬೀಳ್ಬೇಕು. ಈಗ ಮಲ್ಲಪ್ಪ ಮಾಸ್ತರ ಅಪ್ಪನ ಅಕ್ಕಿಕಿ ಅಲ್ಲ ತಂಗಿ, ಆ ಅವ್ರ ಅಪ್ಪ ಏನು ಮಾಡ್ಬಿಟ್ಟನ, ಈಕಿ ಲಗ್ನ ಆಗಿಲ್ಲ ಅಂತೇಳಿ ಸಕ್ಕಿಗೆ ಅರ್ಧಕ್ಕರ್ಧ ಆಸ್ತಿ ಮಾಡಿಬಿಟ್ಟನ. ಈ ಮಲ್ಲಪ್ಪ ಮಾಸ್ತರ ಮತ್ತು ಅವರ ತಮ್ಮಗ ಅರ್ಧ ಆಸ್ತಿ, ಸೊಕ್ಕಿಗೆ ಅರ್ಧ ಆಸ್ತಿ, ಇವ್ರದ್ದು ದೊಡ್ಡ ಆಸ್ತಿ ಐತಿ. ಈಗ ನಾಳೆ ಆ ಆಕೆ ನೀಲವ್ಗ ಅರ್ಧ ಆಸ್ತಿ ಮಾಡಿ ಹೋದ್ರೆ ಏನು ಮಾಡ್ತಿ? ದತ್ತಕ್ಕೆ ಬೇರೆ ತೊಗೊಂಡಾಳ, ನಾಳೆ ನಿನ್ನ ಮಾಸ್ತರ್ ಕೊಡ್ತೀನಿ, ಏನು ಆಸ್ತಿ ತಟ್ಟಟ್ಗ ಬರ್ತತಿ. ಅದಕ್ಕೆ ಹೆಂಗಾರ ಮಾಡಿ ನೀಲವಂದಕ್ಕೆ ಬುಡಕ್ಕೆ ಬೆಂಕಿ ಹೆಚ್ಚಿಬಿಟ್ರೆ ಬರೋಬ್ಬರಿ ಆಕೈತಿ. ಆಕಿನ ನಮ್ಮ ದಾರಿಯಿಂದ ಹೊಡೆದು ಹಾಕಿಬಿಡ್ಬೇಕು. ಒಟ್ಟು ಆಸ್ತಿ ಹಾಂ ಮಲ್ಲಪ್ಪ ಮಾಸ್ತರ್ಗೆ ಇರ್ಬೇಕು. ಹಂಗತಿ ಮಾಡ್ಬೇಕು ಈಗ ನಾವು. ಅಯ್ಯ, ಏನೇನು ಹೇಳ್ತೀಯ ಏನೋ, ನನ್ನ ತಲೆಯಾಗ ಏನೂ ಹೋಗವಲ್ದು. ಮಲ್ಲಪ್ಪನ ಮಾಸ್ತರನ ಆಸ್ತಿ ಅಂತಿ, ಆ ಸಕ್ಕುಬಾಯಿ ಅಂತಿ ಆಸ್ತಿ ಅಂತಿ, ನನಗೊಂದು ಗೊತ್ತಾಗವಲ್ದು. ಗೊತ್ತಾಗಿತ್ತಂದ್ರೆ ನೀ ಯಾಕೆ ಇಲ್ಲಿರ್ತಿದ್ಯಾ ನೀನು ನೀನು ಇಂತಾದು ಹುಚ್ಚಿಗೆ ಅಂಡಿ ಮಗಳನ್ನ ಹೊಡೆದು ಯಪ್ಪ ದೇವ್ರ, ಏನು ಕಷ್ಟ ಅನುಭವಿಸೋದಪ್ಪ ನಾನು, ಸಾಕಾ ಹೋಗೈತೆವ ಯವ್ವ. ಹೋಗದ್ದಾಗ ನಾನೇ ಕುಚ್ಕೊಂಡೆ, ಬರೀ ಹಿಂಗ ಬೈತಿ ನೀನು. ಬೈಲಾರ್ದ ನಿನಗ ಮಂಗಳಾರತಿ ಮಾಡ್ತೀನಿ ಬಾ. ಏನು ಶಾಣೆ ಇದೆಯಾ ನೀನು ಯವ್ವ, ಒಲ್ಲೆವ ಯವ್ವ. ನಾಳೆ ಲಗ್ನ ಆಗಿಂದ ಸಂಸಾರ ಹೆಂಗೆ ಮಾಡ್ತೈತೆ ನಾವು? ಇದ್ರ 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 ಹರಗುಣ ಕಡಿಲಿ ಒಂದಿಟ್ಟು ಬಾಯಿ ಮುಚ್ಕೊಂಡಿರು, ನಾನೇ ಎಲ್ಲ ಸುದ್ದಿ ಮಾಡ್ತೀನಿ. ನಿರ್ಮಲಿ, ಹಾಗೇಲೇ ಇವರು ನಮ್ಮ ಮನೆ ಹತ್ರ ಬಂದಿದ್ರುವ, ನೀನು ಕೇಳ್ಕೊಂಡು ಏನೋ ನಿಮ್ಮ ಸಂಬಂಧಿಕರ ಕಂತ ನೋಡ ಅವರು. ಅಲ್ಲಿ ನೋಡಲ್ಲಿ ಇಬ್ರು ತಾಯಿ ಮಗಳು ಬಂದ್ರು. ನನಗೆ ಯಾವ ಸಂಬಂಧಿಕರು ಇವು? ಇವ್ರು ನಮ್ಮಿ ನೋಡಿ ಇಲ್ವೇ ಯಮ್ಮ? ಯಾರೇನು ಇವರು? ನಿರ್ಮಲಾ ಅಂದ್ರೆ ನೀನಾನ ಇವ? ಹ್ಞೂ ರೀ, ನೀವು ಯಾರಂತ ಗೊತ್ತಾಗಲಿಲ್ಲ. <laughs> ನಾವು ನಿನ್ನ ಸಂಬಂಧಿಕರಿವ, ಆದ್ರೆ ನಿಮ್ಮ ನಮ್ಮಿ ನೋಡಿ ಇಲ್ಲ. ಏನು ನಮ್ಮ ಅಪ್ಪಗನ ಕಡೆ ಸಂಬಂಧಿಕರ ಏನು ನಮ್ಮ ಅವನ ಕಡೆ ಸಂಬಂಧಿಕರ ನೀವು?
ನಾವು ಒಂದು ನಮೂನೆ ಸಂಬಂಧಿಕರವ. ಹ್ಞೂ, ನಿನ್ನ ಹಿತೈಷಿಗಳು ಅನ್ಕೋ. ಹ್ಞೂ, ಏನೇವ ಆಕಿ ಒಂದು ನಮೂನೆ ಮಾತಾಡಕತ್ತಾಳ. ಇವ್ರ ಮಮ್ಮಿ ನೋಡೇ ಇಲ್ಲ ನಾನು. ಹ್ಞೂ, ಅಂದಂಗ ನಿಮಗೆ ನನ್ನಿಂದ ಏನಾಗಬೇಕಾಗಿತ್ತು? ಅದು ಏನಿಲ್ಲವ ನಿರ್ಮಲವ, ಇಲ್ಲೇ ಹೊರಗೆ ನಿಂದ್ರಿಸ್ಕೊಂಡು ಮಾತಾಡಕತ್ತಿಯಲ್ಲೇವ, ಒಳಗೆ ಕರ್ಕೊಂಡು ಹೋಗು. ನಾನು ಇನ್ನು ಬರ್ತೀನಿ ತಗೋರವ ಇದನ್ನ ನುಗ್ಗಿ ತಪ್ಲಾನ. ಹ್ಞೂ ಆಯ್ತು ತಾಯಮ್ಮ. ಪಾಪ ದೂರದಿಂದ ಬಂದಂಗದಾರ, ಒಂದಿಟ್ಟು ಚಾಪ ಮಾಡಿಕೊಡು. ಹ್ಞೂ, ನಾನು ಹೊಕ್ಕಿನಿ. ಒಳ ನೋಡ್ರಿ, ಒಳಗ ಪಳಗ ಅದನ್ನೇನು ಮಾಡ್ತಿ ತಂಗಿ, ಇಲ್ಲೇ ಮಾತಾಡೋಣ ಬಾ, ಇಲ್ಲೇ ತಂಪೈತಿ. ಅಂದಂಗ ನಾನು ನಿನ್ನ ಹಿತೈಸಿಯವ. ಈ ಮಲ್ಲಪ್ಪ ಮಾಸ್ತರ್ ಅದಲ್ಲ, ಆಕೆ ಇವ ನಿಮ್ಮ ತಂಗಿ ದತ್ತಕ್ಕೆ ತಗೊಂಡಾಳ, ಆಕಿಗೆ ಸಂಬಂಧಿಕರು ನಾನು. ಹ್ಞೂ, ನನಗೆ ಗೊತ್ತಾತ ನಿಮ್ಮ ತಂಗಿನ ದತ್ತಕ್ಕೆ ತಗೊಂಡಾಳ ಅಂತೇಳಿ ಅದಕ್ಕೆ ಮಾತಾಡ್ಸ್ಕೊಂಡು ಹೋದ್ರಾತಂತ ಬಂದೆ. ನಮ್ಮನೆಗೆ ನೀವೇ ಅದಕ್ಕೆ ಬರಕ್ಕೆ ಹೋದ್ರಿ, ನಾನು ಕೂಡ ನಿಮ್ದೇನು ಮಾತು? ಅಯ್ಯ ಸಮಾಧಾನ ಮಾಡ್ಕೊರಿ ಇವ. ನೋಡ್ತಂಗಿ, ನಾನು ನಿನ್ನ ಹಿತೈಸಿ, ನನ್ನ ಮಾತ್ರ ಒಂದಿಟ್ಟು ಕೇಳಿ ಸಿಟ್ಟು ಮಾಡ್ಕೋಬೇಡ. ಯಾ ಮಾತು ಬೇಡ, ಕತಿ ಬೇಡ, ನಮ್ಮ ಪಾಡಿಗೆ ನಾನು ಅದೀನಿ ಹೋರಿ. ಸುಮ್ಮನೆ ನಮ್ಮ ತಲೆ ತಿನ್ನಕ್ಕೆ ಹೋಗ್ಬೇಡ್ರಿ ಇಂಥ ಮಧ್ಯಾಹ್ನ ಹೊತ್ತಿನ ಬಂದು. ನೋಡುವ, ನಾನು ನಿನಗೆ ಸಹಾಯ ಮಾಡಕ್ಕಂತ ಬಂದೀನಿ ತಂಗಿ, ನನ್ನ ಮಾತೊಂದಿಟ್ಟು ಕೇಳೆ ಯವ್ವ. ನಾನು ಹಂಗೆ ಕೇಳ್ಪಟ್ಟೆ, ನಿಮ್ಮ ತಂಗಿ ಹೆಸರಲ್ಲೇ ಆಸ್ತಿ ಐತೆ ಅಂತಲ್ಲೇವ. ಹ್ಞೂ, ನನಗೂ ಹೇಳಿದ್ರ ತಂಗಿ. ಹ್ಞೂ, ನಮ್ಮ ಸಕ್ಕಿ ಈಕಿನ ಯಾವಾಗ ದತ್ತಕ್ಕೆ ತೊಗೊಂಡಳ ಅನ್ನೋದು ಗೊತ್ತಾತಲ್ಲ, ಅಲ್ಲಿಗೆ ತಿಳ್ಕೊಂಡೆ. ಇಂಥದ್ದೇನಾರ ಲಾಭ ಇಲ್ಲಾರ್ದ ಆಕಿ ಏನು ವ್ಯವಹಾರ ಮಾಡಂಗಿಲ್ಲ. ಹ್ಞೂ, ಪಕ್ಕ ಕಟ್ಟ ಬಿರುಕಿದಾಳೆ ಯವ್ವ ಆಕಿ. ಅಂದಲ್ಲಿನ ಅಕ್ಕ ತಂಗಿನ ದೂರ ಮಾಡಿ ತನ್ನ ಹತ್ರ ಇಟ್ಕೊಂಡ. ಹ್ಞೂ, ನಿಮ್ಮ ತಂಗಿಗೇನು ಒಳಿತು ಮಾಡಂಗಿಲ್ಲ ಆಕಿ. ಯವ್ವ ಬೆರಿಕೆ ಬಾಳದಳ ಯವ್ವ ಆಕಿ. ಹಾಂ, ಈಗ ನೋಡು ನಿಮ್ಮ ತಂಗಿ ಅಲ್ಲೆಲ್ಲ ಬರೀ ಕೆಲಸ ಮಾಡ್ತತಿ, ತನ್ನ ಮುಂದೆ ಜಾಪನ ಜತ್ನ ಮಾಡಾಕ ಇಟ್ಕೊಂಡಾಳ. ಹ್ಞೂ, ಅದಕ್ಕೆ ಅಕ್ಕ ತಂಗಿ ನೋಡುವ ಬೇಡಸ್ತಾರ ಚಳವ್ವ ಆಕಿ ಸಕ್ಕಿ ಹಗರ ಇಲ್ಲ.
ಹಾ, ಪಿಟಿಂಗ್ ಪರಿಮಳಿ ಪಿಟಿಂಗ್ ಇಟ್ಟೇ ಬಿಟ್ಲು. ಈಕೆ ಎಲ್ಲಿ ಕಾಲಿಡ್ತಾಳ ಅಲ್ಲೇ ಪಿಟಿಂಗ್ ಇಟ್ಟ ಮುಂದಕ್ಕೆ ಹೊಕ್ಕಳ. ಪಿಟಿಂಗ್ ಪಿಟಾಡಿ ಪರಿಮಳಿ.
ನೋಡ್ರಿ, ನನಗೆ ನಮ್ಮ ತಂಗಿಗೆ ಸಂಬಂಧ ಇಲ್ಲ. ನಾ ಆಕೆ ಸತ್ತಾಳ ಅಂತ ಕೈ ಬಿಟ್ಟಿನಿ. ಆಕೆ ಏನಾರ ಯಾಕೆ ಮಾಡೋಲ್ರಕ್ಕ, ನಮ್ಮ ಹತ್ರ ನೀವು ಇದನ್ನ ಏನು ಮಾತಾಡಕ್ನು ಬರಬೇಡ್ರಿ. ಆಕಿ ಬೇಕಾದಾಗ ಒಳಕ ನಮ್ಮಷ್ಟಕ್ಕೆ ನಮ್ಮ ನೀರಾಕ್ ಬಿಡ್ರಿ. ಹ್ಞೂ, ನಾ ಒಳ್ಳೇದು ಮಾಡೋಣವ ಅಂತ ಬಂದ್ರೆ ನೀ ನೋಡಿದ್ರೆ ಹಿಂಗತಿ ಮಾಡಾಕತ್ತಿ. ಹೋಲ್ ಬಿಡು. ಹ್ಞೂ, ನಿನಗೂ ನಿನಗ ಅಂಡ ಬಿಟ್ಟಾನಂತ, ಆಸ್ತಿ ಎಲ್ಲ ತೊಗೊಂಡು ಹೋಗ್ಯಾನಂತ. ನಾನು ನಿಮ್ಮ ತಂಗಿದ ಆಸ್ತಿನ ನಿನಗೆ ಬರಸ್ಬೇಕಂತೇಳಿ ನಾನು ಮಾಡಿದ್ನವ, ಮತ್ತು ನೀ ನನ್ನ ಮಾತ ಕೇಳವಲ್ಲಿ, ಹೋಗ್ಲಿ ಬಿಡು. ಹಾಂ, ಏನು ಮಾಡೋಕ್ಕಾಗತ್ತ? ಹೌದಾ ರೀ, ನನ್ನ ಹೆಸರಲ್ಲಿ ಆಸ್ತಿ ಮಾಡಿಸ್ತೀರಿ? ಅದು ಹೆಂಗ? ಕರೇನು ಹೋದಿಲ್ಲ? ನಾ ಯಾಕೆ ಸುಳ್ಳು ಹೇಳವ, ಕರೇನ ಹೇಳಾಕತ್ತೀನಿ. ನಾನು ಕೂಡ ಕೈ ಮಿಲಾಯಿಸಿದೆ ಅಂದ್ರೆ, ನಾನು ನಾ ಹೇಳ್ದಂಗೆ ನೀ ಕೇಳಿದೆ ಅಂದ್ರೆ ನಾನು ನಿನ್ಗೆ ಆಸ್ತಿ ಬರುವಂಗ ಮಾಡ್ತೀನಿ. ಹ್ಞೂ, ನೋಡಿ ವಿಚಾರ ಮಾಡು. ನನ್ನ ಫೋನ್ ನಂಬರು ನಿನಗೆ ಕೊಟ್ಟಿರ್ತೀನಿ, ಯಾವುದಕ್ಕೂ ಫೋನ್ ಹಚ್ಚಿ ತಿಳಿಸು, ವಿಚಾರ ಮಾಡಿ ಬರ್ಲಿ ಅವ್ವ.
ಸರ, ಇಲ್ಲಿ ಹಳ್ಳದಂತ್ರ ಬಾ ಅಂತಂದ್ರಿ, ಆ, ಯಾಕ್ರಿ ಸರ, ಏನಾತ? ನಿನ್ನೆ ಭಾಳ ಬ್ಯಾಸರದ ಮಾತಾಡಕತ್ತಿದ್ರಿ.
ನಮ್ಮ ಲಕ್ಷ್ಮಣ ಊರಿಗೆ ಹೋದ್ನ, ಅದು ಭಾಳ ಬೇಸರ ಅನಿಸ್ಬಿಡುತ್ತೆ ನನಗೆ.
ಈಗ ಎದಕ್ಕೆ ಹೋದ್ರ ಲಕ್ಷ್ಮಣ ಅವರು? ನೀವೇನ ಅವ್ರು ಕೂಡ ಜಗಳ ಪಗಳ ಮಾಡಿದ್ರೇನು?
ಜಗಳ ಅಲ್ಲ ಅದು, ನಿನ್ನ ಹತ್ರ ಏನು ಮುಚ್ಚು ಮರಿ ಅದು. ನಿಮ್ಮ ತಂಗಿ ಅದಾಳಲ್ಲ ರೇಣುಕಾ, ಆಕಿನೇನ ನಮ್ಮ ತಮ್ಮ ಲವ್ ಮಾಡ್ತಿದ್ನಂತ. ನಿಮ್ಮ ತಂಗಿದು ಮದುವೆ ಫಿಕ್ಸ್ ಆತಲ್ಲ, ಅದು ಅವ್ನ್ಗೆ ಗೊತ್ತಾಗೈತಿ, ಅದಕ್ಕೆ ಭಾಳ ಬೇಸರ ಮಾಡ್ಕೊಂಬಿಟ್ಟಾನ.
ಹೌದಾ? ಲಕ್ಷ್ಮಣ ಅವ್ರು ಮತ್ತೆ ಆಕಿ ಹತ್ರ ಹೇಳಿಲ್ಲ ಅಂತನ?
ಇದು ಒನ್ ವೇ ಮಾತ್ರ, ಟೂ ವೇ ಲವ್ ಅಲ್ಲಿದು, ಒನ್ ವೇ ಲವ್. ನಮ್ದೆಲ್ಲ ಸುದ್ದಿ ಮಾಡಿದ, ತಂದು ಸುದ್ದಿ ಮಾಡ್ಕೊಲಿಲ್ಲ. ಈಗೆಲ್ಲ ಗೊತ್ತಾದ್ಮೇಲೆ ಭಾಳ ಅಂದ್ರೆ ಭಾಳ ತ್ರಾಸು ಮಾಡ್ಕೊಳಕತ್ತ. ಅದಕ್ಕೆ ಒಂದಿಷ್ಟು ದಿನ ನಿಮ್ಮ ಗೆಳೆಯರ ಹತ್ರ ಹೋಗ್ಬಾರಪ್ಪ, ಮನಸ್ಸು ಹರವಾಳ ಆಕತಿ ಅಂತೇಳಿ ನಾನು ಕಳಿಸಿದೆ.
ಚಲೋ ಆತು ಬಿಡ್ರಿ. ಆದ್ರೆ ಲಕ್ಷ್ಮಣ ಅಂತ ಗಂಡನ ಪಡ್ಯಾಕ ನಮ್ಮ ತಂಗಿ ಪುಣ್ಯ ಮಾಡಿದ್ ಬಿಡ್ರಿ. ಎಷ್ಟು ಚಲೋ ಆಕಿತ್ತು. ಹೋಗಿ ಹೋಗಿ ಅಂತ ಲಗ್ನ ಮಾಡ್ಕೊಳಕತ್ತಾಳ, ಏನು ಮಾಡೋಕ್ಕಾಗಂಗಿಲ್ಲ.
ಏನಂದಿಲ್ಲ ಪಾರ್ವತಿ?
ಏನೂ ಇಲ್ರಿ.
ನಾನು ನಿನ್ನೆ ನಿನಗೆ ಸಿಗ್ಬೇಕಂತ ಅಂದ್ಕೊಂಡೆ, ಮನ್ಯಾಗ ಇವ ಒಬ್ಬ ಹಿಂಗತಿ ಬೇಸರ ಮಾಡ್ಕೊತಿದ್ನ, ಹಿಂಗಾಗಿ ನಿನಗೆ ನಿನ್ನ ಕೂಡ ನಾ ಚಂದನೂ ಮಾತಾಡೋಕ್ಕಾಗಲಿಲ್ಲ. ನಿನಗಂತ ಒಂದು ಗಿಫ್ಟ್ ತೊಗೊಂಡೇನು ತಡಿ, ವುಮನ್ಸ್ ಡೇ ಸ್ಪೆಷಲ್ ತಗೋ paaru, happy women's day.
Thanks ರೀ ಸರ. ನೀವೆಲ್ಲ ಗಿಫ್ಟ್ ಕೊಡ್ತೀರಿ, ಈಗ ಈಗ ನಮ್ಮ ಮನೆಗೆ ಹೆಂಗೆ ತೊಗೊಂಡು ಹೋಗ್ಲಿ ನಾನು?
ಕೈಯಾಗ ಹಿಡ್ಕೊಂಡು ಹೋಗು, ಮನೆಗೆ ಹೆಂಗೆ ತೊಗೊಂಡು ಹೋಗ್ಲಿ ಅಂದ್ರೆ ಏನು ಅದೇನು ಹಾರ್ಕೊಂಬರ್ತತನ? ಕೈಯಾಗ ಹಿಡ್ಕೊಂಡು ಹೋಗ್ಬೇಕಪ್ಪ.
ಸರ ಅದಲ್ಲ ರೀ, ಈಗ ಮನ್ಯಾಗ ಯಾರು ಕೊಟ್ಟರು ಏನು ಎತ್ತ ಅಂತಂತಾರ ನೋಡಿದ್ರಂದ್ರ ಏನಂತ ಹೇಳೋದು?
ನಾ ಕೊಟ್ಟಿನಿ ಅಂತ ಹೇಳ್ಬಿಡು, ಮತ್ತೆ ಯಾಕೆ ಮುಚ್ಚು ಮರಿ?
ಮನಿನ ಹೊತ್ತಿ ಉರಿಯಾಕತ್ತತಿ ಈಗ. ಹಾಂ, ಈಗ ಇದನ್ನ ಹೇಳಿದ್ನಿ ಅಂದ್ರ ಏನಾಗಕ್ಕಿಲ್ಲ ಹೇಳ್ರಿ ನೋಡೋಣ. ಮತ್ತಟ ದಗ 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 ಅಂತತಿ ಬೆಂಕಿ. ಇದನ್ನ ತೊಗೊಂಡು ಹೋದ್ನಿ ಅಂದ್ರೆ ಬಾ ತೊಂದರೆ ಆಗುತ್ತೆ.
ನನಗೆ ಹೇಳ್ತೀನಿ ಇಲ್ಲ ಕೊಟ್ಟಾಳ ಅಂತೇಳು, ಅದಕ್ಕೂ ನಿಮ್ಮ ಮನ್ಯಾಗ ತಕರಾರು ತೆಗಿತಾರನ?
ಅಯ್ಯೋ, ಇದನ್ನ ನಾನು ವಿಚಾರಣೆ ಮಾಡಲಿಲ್ಲ. ಹೌದಾ, ಹಂಗ ಮಾಡ್ತೇನೆ ತಗೋರಿ. ಆದ್ರ ತಂಗಳದಾಗಿಂದ ಹೇಳಿರ್ ಬಿಡು ಉಮ್ಮನ್ಸ್ ಡೇರ್ನ, ನೀನು ಹೇಳೋದು ಬಿಟ್ಟು.
ತೊಂಗಳ ಬಂಗ್ಳಾನ ಕನ ರುಚಿ ಇರೋದು ಗೊತ್ತನ? ನಾನು ಒಂದು ಹತ್ತು ದಿನ ಊರಾಗಿರಂಗಿಲ್ಲ, ಎಸ್ ಎಲ್ ಸಿಗೂ ಪೇಪರ್ ಚೆಕ್ಕಿಂಗಿಗೆ ಕರೆದಾರ, ನಾನು ಹೋಗ್ಬೇಕಾಗತ್ತೆ. ಒಂದು ಹತ್ತು ದಿನ ಸಿಗಂಗಿಲ್ಲ ನಾನು.
ಹೋಗಬೇಕಾ ನೀವು?
ಹ್ಞೂ, ಹೋಗಿ ಬರ್ಬೇಕು ಮತ್ತೆ. ಏನು ಫೋನ್ ಹಚ್ಕೊತ ಇರ್ತೀನಿ ತಗೋ.
ಮನ್ಯಾಗ ಒಂದು ನಿಮಿಷ ಇರೋಕ್ಕಾಗವಲ್ದು ನನಗೆ. ಆ ಬಸಲಿಂಗಿ ಮಕ ನೋಡಿ ಯಪ್ಪೋ ದೇವ್ರ, ಯಾಕಾರ ಬೆಳಕಾಗತ್ತನ ಅನ್ನೋ ಹಂಗೆ ಆಗ್ಬಿಟ್ಟತಿ. ಆ ಚದಾರ್ ತೆಗೆದು ಇನ್ನೇನು ಎದ್ದು ಕಣ್ಣು ಬುಡುರೊಳಗೆ ಮುಂದೆ ಬಂದು ನಿಂತು ಬಿಟ್ಟಿರ್ತಾಳಾಕಿ ಬಸಲಿಂಗಿ. ಮುಂಜಾನೆ ಹೊತ್ತಾಕಿ ಮಖದರ್ಶನನ ಕನಸ್ನ್ಯಾಗ ಬರುವಂಥ ಮುಖ ಅದು.
ಮನ್ಯಾಗ ಅಣ್ಣನೂ ಬಂದಾನ, ಅದೇ ನಮ್ಮ ರೇಣುವರ ಅಣ್ಣ ಬಂದಾರ. ಅವನು ಅಣ್ಣ ಈ ಮದುವೆಗೆ ಒಪ್ಪಿಗೆ ಇಲ್ಲ ಅವಂಗ, ಬ್ಯಾಡ ಅಂತ ನಿಂತಾನ. ಆಕೆ ರೇಣು ನೋಡಿದ್ರೆ ಅವನ ಲಗ್ನ ಹಾಕೇನಿ ಅಂತಾಳ. ಮನ್ಯಾಗಿದ ಗುದ್ದಾಟ ನಡೆದು ಬಿಟ್ಟೈತೆ ನೋಡ್ರಿ.
ಅಲ್ಲ, ಆ ಹುಡುಗ ಭಾಳ ಸಾಲಿ ಕಲ್ತಿಲ್ಲ ಅಂತೇಳಿ ಅಂತಿ, ನೌಕರಿನೂ ಇಲ್ಲ ಅಂತೇಳಿ ಅಂತಿ, ಅದು ಹೆಂಗೆ ಒಪ್ಕೊಂತಾಳೋ ಮಾರಾಯ ನಿಮ್ಮ ತಂಗಿ? ಅವ್ನ ಕೂಡ ಹೆಂಗೆ ಜೀವನ ಸಾಗಿಸ್ತಾಳ? ಅತ್ತಿ ಮನೆಗೆ ಬಂದು ಹೇಳಾಕತ್ತಿದ್ಲು, ಹುಡುಗ ಚಂದಿಲ್ಲ, ಭಾಳ ಉಡಾಳ ಇದ್ದಂಗೆ ಅದಾನ, ನೋಡಿದ್ರೆ ಲೋಪರ್ ಇದ್ದಂಗನೂ ಅದಾನಪ್ಪ, ಅದು ಹೆಂಗೆ ಕೊಟ್ರಿ ಏನು ಆ ಹುಡುಗಿನ ಅನ್ನಕತ್ತಿದ್ರು. ನಿಮ್ಮ ಮನ್ಯಾಗ ಹೆಂಗೆ ಒಪ್ಕೊಂಡ್ರನಪ್ಪ ಮಾರಾಯ ಅಂಥ ಹುಡುಗಗ?
ಸಮಯ ಸಂದರ್ಭ ಹಂಗತಿ ಬಂದ್ಬಿಡ್ತಾವ್ರಿ ಸರ್. ನಾವು ಒಪ್ಕೊಳಕ್ ಆಗ್ಲಿಕ್ಕಂದ್ರೂ ಸಮಯ ಸಂದರ್ಭನ ಒಪ್ಕೊಳೋ ಹಂಗ ಮಾಡಿಬಿಡ್ತಾವ್ರಿ. ಈಗ ನಮ್ಮ ಮನೆಯವ್ರು ಅಂತ ಸಂದಿಗ್ಧ ಪರಿಸ್ಥಿತಿ ಆಗದಾರ ನೋಡ್ರಿ. ಏನು ಮಾಡೋಕ್ಕಾಗಂಗಿಲ್ಲ. ಆಕೆ ಹಣೆ ಬರ ಹೆಂಗೈತೋ ಏನೋ ದೇವ್ರಿಗೆ ಗೊತ್ತು. ಸರಿ ರೀ ಸರ, ನಾ ಬರ್ತೀನಿ, ಹೊತ್ತು ಭಾಳ ಆಗತ್ತೆ ನನಗೆ. ಹ್ಞೂ ಯಾರ ನೋಡಿದ್ರೆ ಅದು ಒಂದು ತಗಲನ. ಈಗ ನಮ್ಮ ಮನ್ಯಾಗ ನಮ್ಮ ವೈನಿ ಒಬ್ಬಾಕಿ ಬಂದು ಬಿಟ್ಟಾಳ, ಒಂಥರ ಸಿ I D officer ಇದ್ದಂಗೆ ಅದಾಳ ಆಕಿ. ಎಲ್ಲಿ ಹೋದ್ವಿ ಎಲ್ಲಿ ಬಂದ್ವಿ ಎಲ್ಲ ವಿಚಾರ ಮಾಡ್ತಿರ್ತಾಳ. ಸುಳ್ಳು ಹೇಳಿ ಬಂದೀನಿ ಈಗ. ನೀಲಿಗೆ ಇವನ್ನ ಏನೋ ಸ್ಟೇಷ್ನರಿ ಸಾಮಾನು ತೊಗೊಳೋದೈತಂತೆ ಸುಳ್ಳು ಹೇಳಿ ಬಂದೀನಿ ರೀ ಈಗ. ಮತ್ತೆ ನೀಲಿನ ಕೇಳಿ ಹೇಳ್ಯಾರ ಅಂತೇಳಿ ನೀಲಿಗೂ ಅದನ್ನೇ ಹೇಳೇನಿ. ಎಷ್ಟು ಸುಳ್ಳು ಹೇಳ್ಬೇಕು ನೋಡಿ ಇವ್ವ.
ಮುಂದೆಲ್ಲ ಇವನ್ ಕುಂತ್ಕೊಂಡು ಮೆಲಕ್ ಹಾಕಿರ್ತೀವಲ್ಲ, ಅದು ಎಷ್ಟು ಚಂದ ಇರ್ತತಲ್ಲ ಆ paaru.
ಮುಂದಿಂದ ಬಿಡ್ರಿ, ಈಗಿಂದ ನೆನೆಸ್ಕೊಂಡ್ರ ಹೊಟ್ಟಿ ಕುಪ್ಪಲ್ ಕುಪ್ಪಲ್ ಅಂತತಿ. ನಮ್ಮಿಬ್ಬರದು ನಮ್ಮ ಮನ್ಯಾಗ ಏನಾರ ವಿಷಯ ಗೊತ್ತಾತಂದ್ರೆ ಏನಂತಾರೋ ಏನೋ ಅಂತೇಳಿ ಈಗ ಎದಿ ಲಬ್ ಡಬ್ ಲಬ್ ಡಬ್ ಲಬ್ ಡಬ್ ಅಂತ ಬಡ್ಕೊಳಕತ್ತತಿ.
ಅದನ್ನು ಬಿಡ paaru. ಹ್ಞೂ, ಆ ಎದೆ ಮಿಡ್ತದ ಒಳಗೆ ಮಲ್ಲಪ್ಪ ಸರ ಮಲ್ಲಪ್ಪ ಸರ ಮಲ್ಲಪ್ಪ ಸರ ಅಂತೇಳಿ ಬಡ್ಕೋಬೇಕು. ಅದು ಬಿಟ್ಟು.
ಸರ ನೀವು ಬರಬರ್ತಾ ಭಾಳ ಕೆಡಾಕತ್ರಿ. ಹ್ಞೂ ಎಷ್ಟು ಡೀಸೆಂಟ್ ಅದಾರ ಅಂದ್ರೆ ನೀವೇನು ಡೀಸೆಂಟ್ ಇಲ್ಲ ಅಲ್ಲನ, ನೀವು ಭಾಳ ಬೆರಿಕಿದ್ರಿ, ಬರಬರ್ತಾ ಭಾಳ ಕೆಡಾಕತ್ರಿ ಬಿಡ್ರಿ ನೀವು. ಹ್ಞೂ ನೋಡ್ರಿ, ನಾವು ಮಾತ್ರ ಕದ್ದ ಮುಚ್ಚಿ ಪ್ರೀತಿ ಮಾಡಾಕತ್ತೀವಿ, ಮುಂದೆ ಏನಾಗುತ್ತೋ ಏನೋ ನೋಡ್ರಿ, ಏನಾಗುತ್ತೋ ಏನೋ. ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ಸ್ ಕೊಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗೆ ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕತ್ರಿ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ನಿಮ್ಮ ಏನಾರ ಅನಿಸಿಕೆ ಅಭಿಪ್ರಾಯ ಇದ್ದು ಅಂದ್ರೆ ನನಗೆ ಕಮೆಂಟ್ ಮೂಲಕ ಬರೆದು ತಿಳಿಸ್ರಿ. ಈ ಕತೆ ಒಳಗೆ ಮತ್ತೆ ಏನಾರ ಚೇಂಜಸ್ ಮಾಡಬೇಕು ಏನೋ ಅಂತೇಳಿನೂ ಕಮೆಂಟ್ನಾಗ ನೀವು ಬರೆದು ಕಳಿಸ್ಬೋದ್ರಿ ನನಗೆ. ಬರನ್ರಿ, ಸರ್ವೇ ಜನ ಸುಖಿನೋ ಭವಂತು. ಈ ಶನಿವಾರ ಆಯ್ತಾರ ಬಂತಂದ್ರೆ ವಿಡಿಯೋ ಹಾಕೋದು ಸ್ವಲ್ಪ ಕಷ್ಟನ ಆಗ್ಬಿಡ್ತೈತ್ರಿ. ಹ್ಞೂ ಮತ್ತು ಯಥಾ ಪ್ರಕಾರ ಸೋಮವಾರ ದಿನ.
ಕರೆಕ್ಟಾಗಿ ವಿಡಿಯೋ ಹಾಕೊಂತ ಹೋಗ್ತೀನಿ ರೀ. ಇವತ್ತು ಮಾತ್ರ ಮೂರು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ರೀ. ಬರಲಿ ರೀ. ಯಾಕಂದ್ರೆ ಮನ್ಯಾಗ ಯಜಮಾನ್ರು ಮಕ್ಕಳು ಇರ್ತಾರೆ ರೀ. ಬರೀ ಅಡುಗೆ ಮಾಡ, ಆ, ಆ, ಅವು ಇವು ಕೆಲಸ ಮಾಡ, ಬರೀ ಇದಾಗಿಬಿಡ್ತಾವೆ. ಹಿಂಗಾಗಿ ವಿಡಿಯೋ ಮಾಡಿ ಹಾಕೋದು ಸ್ವಲ್ಪ ಕಷ್ಟ ಆಗ್ಬಿಡ್ತೈತಿ. ಅದಕ್ಕೆ ಒಂದು ವಿಡಿಯೋ ಲೆಸ್ ಮಾಡಿಬಿಡ್ತೀನಿ ರೀ. ಮೂರು ವಿಡಿಯೋ ಮಾತ್ರ ಹಾಕೀನಿ ರೀ.